ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹ್ಞೂ.
ಸರ್, Mahindra Supro ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ, ಎರಡು ಸಾವಿರದ ಇಪ್ಪತ್ತು.
ಓನರ್ ಎಷ್ಟಾಗಿದ್ರು?
ಹಾಂ, ನಾಲ್ಕನೇ, ಇವಾಗ ಮೂರನೇ ಓನರು, ತಗೊಂಡವ್ರು ನಾಲ್ಕನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ನಾ ಇನ್ಶೂರೆನ್ಸ್ ಈಗ ಒಂದು ತಿಂಗಳಾಯ್ತು ಕಟ್ಟಿ.
ಹ್ಞೂ.
ಟೈರು ನೈಂಟಿ ಫೈವ್ ಪರ್ಸೆಂಟ್ ಇದೆ ಬ್ಯಾಕ್ ಸೈಡು, ಮುಂದೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಲಕ್ಷ.
Okay okay tyre tyre condition?
ಟೈರೆಲ್ಲ ಒಂದು ನೈಂಟಿ ಫೈವ್ ಪರ್ಸೆಂಟ್ ಇದೆ ಬ್ಯಾಕ್ ಸೈಡು, ಫ್ರಂಟು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹ್ಞೂ. ಮಹೀಂದ್ರ ಸುಪ್ರೋನಾ?
ಇನ್ಶೂರೆನ್ಸ್. ಹ್ಞೂ.
ಮಾಡಿದ್ವಿ Mahindra Supro.
Mahindra Supro twenty ಮಾಡಲು.
ಹಾಂ.
ಬೆಂಗಳೂರು ಕನಕಪುರ ರೋಡಲ್ಲಿದೆ.
ಓಕೆ ಓಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಏನೂ ಇಲ್ಲ ಸರ್.
ಏನು ಮಾಡಿಸಿಲ್ಲ?
ಹ್ಞೂ ಹ್ಞೂ.
ಹ್ಞೂ, ಟಾರ್ಪಲಿನ್ ಚೆನ್ನಾಗಿದೆಯಾ?
ಟಾರ್ಪಲ್ಲು ಎಲ್ಲ ಚೆನ್ನಾಗಿದೆ. ಟಾರ್ಪಲ್ ಬಾಡಿ ಗೀಡಿ ಏನಿಲ್ಲ, ಡೆಂಟ್ ಗಿಂಟ್ ಏನಿಲ್ಲ.
ಹ್ಞೂ ಹ್ಞೂ
ಮೂರು ಎಪ್ಪತ್ತು ಹೇಳ್ತಾ ಇದ್ದೀನಿ. ಲಾಸ್ಟ್ ನಿಮ್ಮ ಕಡೆಯಿಂದ ಬಂದರೆ ಮೂರು ಅರವತ್ತಕ್ಕೆ ಬಿಡ್ತೀನಿ.
ಮೂರು ಅರವತ್ತು ಫೈನಲು?
ಹ್ಞೂ, ಟ್ವೆಂಟಿ ಮಾಡಲು.
ಟ್ವೆಂಟಿ ಮಾಡಿ ಫೋರ್ ಗೇರಣ ಗಾಡಿ?
Five gear.
Five ಗಾಡಿ.
ಎಂಟಡಿ ಎಂಟಡಿ ಬಾಡಿ.
ಎಷ್ಟು ಕೊಡ್ತಾನೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತಣ್ಣ ಹದಿನೆಂಟು ಇಪ್ಪತ್ತು.
ಹ್ಞೂ, ಲೊಕೇಶನ್ ಗಾಡಿ ಇರೋದು?
ಬೆಂಗಳೂರು ಕನಕಪುರ ರೋಡ್, ತಲಘಟ್ಟಪುರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಬ್ಬ ನಿಮ್ಮ ಕಡೆಯಿಂದ ಬಂದರೆ ಮೂರು ಅರವತ್ತು, ಮೂರು ಎಪ್ಪತ್ತು ಹೇಳ್ತೀನಿ.
ಹಾಂ.
ಮೂರು ಅರವತ್ತಕ್ಕೆ ಬಿಡ್ತೀನಿ.
ಮೂರು ಅರವತ್ತು.
ಎಲ್ಲ ಎಲ್ಲ ರನ್ನಿಂಗ್ ಇದೆ. ಈ ಒಂದು ತಿಂಗಳಾಯ್ತು ಇನ್ಶೂರೆನ್ಸ್ ಕಟ್ಟಿ.
ಹಾಂ ಹಾಂ, ಮೂರು ಅರವತ್ತು ಫೈನಲಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಆಯಿತು.
Thank you ಅಣ್ಣ.